ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ರಾಷ್ಟ್ರಕವಿ ಕುವೆಂಪು ಹೇಳಿದ್ರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹುಯಿಲ್ಗೋಳ್ ನಾಡ್ ಹೇಳ್ತಾರೆ. ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಐದ್ನೂರು ವರ್ಷಗಳ ಇತಿಹಾಸ ಹೊಂದಿದಂತ ಅದು ನಮ್ಮ ಹೆಮ್ಮೆಯ ಕನ್ನಡದಲ್ಲಿ ಸಾವಿರಾರು ಸಾಹಿತಿಗಳು, ಆದಿಕವಿ ಪಂಪನಿಂದ ಹಿಡಿದು ಪಂಪ, ಪನ್ನ, ಜನ್ನ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದಲ್ಲಿ ಅಣ್ಣ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭುಗಳು, ಹೀಗೆ ಇವತ್ತು ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತಹ ಎಂಟು ಜನ ಅದ್ಭುತ ಕನ್ನಡಿಗರು ಕುವೆಂಪುರವರು, ತತತೈ ರಾಮಚಂದ್ರ ಬೇಂದ್ರೆ ಅವರು, ಅದರ ಜೊತೆಗೆ you are Ananthamurthy, Girish Karnad, Chandrashekhar Kambar, ಅದಷ್ಟೇ ಅಲ್ಲದೆ ಎಸ್ ಎಲ್ ಭೈರಪ್ಪನವರು, ಹೀಗೆ ಸಾವಿರ ಸಾವಿರ ಸಾಹಿತಿಗಳು ತಮ್ಮ ಇಡೀ ಬದುಕನ್ನ ಮುಡಿಪಾಗಿಟ್ಟರಿಂದ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಹೊಂದಿದೆ ಅದು ನಮ್ಮ ಹೆಮ್ಮೆಯ ಕನ್ನಡ. ಆತ್ಮೀಯ ಕನ್ನಡಿಗರೇ, ಯಾಕೆ ಈ ಆಕ್ರೋಶ ಗುರುದೇವರಿಗೆ ಅಂದ್ರೆ, ಗುರುದೇವ್ ಕೇವಲ K P S C exam ಅಲ್ಲಿ ತಪ್ಪು ಆಗಿದೆ ಅಂತ ಕಂಡಿಡಿದ ಕಂಡಿಡಿದಕ್ಕೆ ಬಂದಿಲ್ಲ ಇಲ್ಲಿ. ಕೇವಲ ನಾವು ಕೆ ಎ ಎಸ್ ಆಫೀಸರ್ ಆದ್ರೆ ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸ್ತೇವೆ. ಆದ್ರೆ ಎರಡ್ ಸಾವಿರದ ಇಂದ ಎರಡ್ ಸಾವಿರದ ಐದ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದಂತ ಈ ಕನ್ನಡ ಏನಾದ್ರೂ ನಾಶಗೊಂಡ್ರೆ ಇದು ಕನ್ನಡದ ಅಸ್ಮಿತೆಗೆ ಬರುವಂತ ಪ್ರಶ್ನೆ. ಆ ಉದ್ದೇಶದಿಂದ ಈ ಗುರುದೇವ್ ಬಂದು ನಿಂತ್ಕೊಂಡು ಮಾತಾಡ್ತಾ ಇರೋದು. ಇದಕ್ಕೆ ನನ್ನ ಶಾಲಾ ಕಾಲೇಜು ದಿನಗಳ ಒಂದೆರಡು ಉದಾಹರಣೆಗಳು ಕೊಡ್ತೇನೆ. ಆತ್ಮೀಯ ಸ್ನೇಹಿತರೆ, ನಾನು ಓದಿದ್ದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಅದನ್ನ ಕನ್ನಡದಲ್ಲಿ ಯಾಂತ್ರಿಕ ಅಭಿಯಂತರ ಅಂತ ಹೇಳ್ತಾರೆ. ನನ್ನೂರು ವಿಜಯಪುರ. ಓದಿದ್ದು ಯಾಂತ್ರಿಕ ಇಂಜಿನಿಯರಿಂಗ್ ಎಲ್ಲಿ ಓದಿದ್ದಂದ್ರೆ ಅದು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಿಟ್ಟೆಯಲ್ಲಿ. ತಮ್ಮೆಲ್ಲರಿಗೂ ಗೊತ್ತು, ನಮ್ಮ ಕರ್ನಾಟಕದ ಕರಾವಳಿ ಭಾಗ, ಅಲ್ಲಿರುವಂತಹ ಮಾತೃಭಾಷೆ ಯಾವುದು ಅಂದ್ರೆ ತುಳು. ನನ್ನ ಕಾಲೇಜು ಶುರುವಾಗಿದ್ದು ಸುಮಾರು ಮೂವತ್ತು ವರ್ಷಗಳ ಹಿಂದೆ. ಆದ್ರೆ ಮೂವತ್ತು ವರ್ಷಗಳಿಂದ ಕೂಡ ನಾನು ಆ ಇಂಜಿನಿಯರಿಂಗ್ ಅನ್ನ ಪದವಿಗೆ ಜಾಯಿನ್ ಆದ ತಕ್ಷಣ ಏನಾಯ್ತು ಅಂದ್ರೆ, ನಾನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದೆ, ಇಲ್ಲಿ ಏನು ಲೋಪದೋಷ ಇದೆ ಅಂದಾಗ, ಆ ಮೂವತ್ತು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವನ್ನ ಆ ಕರಾವಳಿ ಪ್ರದೇಶದ Nitte Mahalinga Adyanthaya Memorial Institute of Technology Nitte ಎಲ್ಲಿ ಇಂಜಿನಿಯರಿಂಗ್ ಅಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿರಲಿಲ್ಲ. ಇಂಜಿನಿಯರಿಂಗ್ ಏನೋ ಜಾಯಿನ್ ಆದೆ ನಾನು. ಇಂಜಿನಿಯರಿಂಗ್ ಮುಗಿಸ್ಬರೋದೊಂದು ದೊಡ್ಡ ವಿಷಯ ಅಲ್ಲ ನನಗೆ. ಆದ್ರೆ ನನಗೆ ಒಂದು ಬಹುದೊಡ್ಡ ಆಸೆ ಇತ್ತು, ನಾನು ಇಂಜಿನಿಯರಿಂಗ್ ಪದವಿಯನ್ನ ಮುಗಿಸುವಷ್ಟರಲ್ಲಿ ಈ ಕನ್ನಡ ನಾಡಿನ ಧ್ವಜವನ್ನ ಈ ಇಂಜಿನಿಯರಿಂಗ್ ಕಾಲೇಜಿನ ಮೂಲೆ ಮೂಲೆಯಲ್ಲಿ ಆ ಧ್ವಜದ ಪತಾಕೆಯನ್ನ ಹಾರಿಸಿ ಹೋಗ್ಬೇಕಂತಾನೆ ನಾನು ಛಲವನ್ನು ತೊಟ್ಟಿದ್ದೆ ಅವತ್ತು.
ಅದು ಎರಡ್ ಸಾವಿರದ ಹದಿನೈದನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ಸುಮಾರು ಉತ್ತರ ಕರ್ನಾಟಕದ ಐವತ್ತು ಜನ ಒಂದು ಯುವಕರ ಪಡೆಯನ್ನು ತೆಗೆದುಕೊಂಡು ನನ್ನ ಕಾಲೇಜಿನ ಪ್ರಾಂಶುಪಾಲ ಹತ್ರ ಹೋದೆ. ನಾನು ಹೋಗಿ ಹೇಳಿದೆ, ಪ್ರತಿ ವರ್ಷವೂ ಕೂಡ ಅಲ್ಲಿ ಏನ್ ನಡೀತಾ ಇತ್ತಂದ್ರೆ ಶೇಕಡ ಅರ್ಧದಷ್ಟು ಏನಿದೆ ಅಂದ್ರೆ ಆ ಒಂದು ನಮ್ಮ ಕಾಲೇಜಿನಲ್ಲಿ ಮಲಯಾಳಿಗಳು ಅಡ್ಮಿಷನ್ ತೆಗೆದುಕೊಂಡಿದ್ರು. ಹಾಗಾಗಿ ಕೇರಳದ ಆ ಒಂದು ಓಣಂ ಒಂದು ಏನಿದೆ ಹಬ್ಬವನ್ನ ಆಚರಣೆ ಮಾಡೋದಕ್ಕೆ ಪ್ರತಿ ವರ್ಷವೂ ಕೂಡ ನಮ್ಮ ಕಾಲೇಜಿನಿಂದ ಒಂದು ಲಕ್ಷ ರೂಪಾಯಿ ಏನಾಗ್ತಿತ್ತು ಅಂದ್ರೆ ಆ ಒಂದು ಹಬ್ಬವನ್ನ ಆಚರಣೆ ಮಾಡಕ್ಕೆ ಬಿಡುಗಡೆ ಬಿಡುಗಡೆ ಆಗ್ತಾ ಇತ್ತು. ಆ ಒಂದು ಉತ್ತರ ಕರ್ನಾಟಕದ ಒಂದು ಐವತ್ತು ಜನರ ಯುವಕರ ಪಡೆಯನ್ನು ತೆಗೆದುಕೊಂಡು ನನ್ನ ಕಾಲೇಜಿನ ಪ್ರಿನ್ಸಿಪಾಲರ ಮುಂದೆ ಹೋದಾಗ ಹೇಳಿದ್ರೆ ನಾನು, ಇವತ್ತು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ ಆತ್ಮೀಯ ಗುರುಗಳೇ, ಹಾಗಾಗಿ ದಯವಿಟ್ಟು ನಮಗೂ ಕೂಡ ಸ್ವಲ್ಪ ಬಂಡವಾಳ ಕೊಡಬೇಕು ಅಂದಾಗ, ಇಲ್ಲಿವರೆಗೂ ಕಾಲೇಜ್ ಶುರುವಾಗಿ ಹಿಡ್ಕೊಂಡು ಇಲ್ಲಿವರೆಗೂ ಯಾವತ್ತೂ ಕೂಡ ಕನ್ನಡ ರಾಜ್ಯೋತ್ಸವ ಮಾಡಿಲ್ಲ, ಹಾಗಾಗಿ ನೀವು ಹೇಗ್ ಮಾಡ್ತೀರ ಅಂತ ನಿಮ್ಮ ಮೇಲೆ ಭರವಸೆ ಕೂಡ ನನಗಿಲ್ಲ, ಹಾಗಾಗಿ ಒಂದು ಹದಿನೈದು ಸಾವಿರ ರೂಪಾಯಿ ಏನ್ ಮಾಡ್ತೀವಿ ನಿಮ್ಗೆ ಏನಂತಲ್ಲ ಬಂಡವಾಳ ಕೊಡ್ತೀರಿ ಅಂದಾಗ ಆಯ್ತು ಕೊಡಿ ಅಂತ ಹೇಳ್ತಂದ್ರು. ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ಬಳ್ಳ ಎನ್ನುವ ಹಾಗೆ ನಮ್ಮ ಇಡೀ ಕಾಲೇಜಿನಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಂದ ಪ್ರತಿಯೊಬ್ಬರಿಂದ ಒಂದು ಐದೈದು ನೂರು ರೂಪಾಯಿ ಕಲೆಕ್ಟ್ ಮಾಡಿದ್ರು. ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿಯನ್ನ ಕಲೆಕ್ಟ್ ಮಾಡಿ ಆ ಒಂದು ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದೆವು. ಅದು ಎರಡ್ ಸಾವಿರದ ಹದಿನೈದರಲ್ಲಿ. ಅವತ್ತು ನನಗೆ ಖುಷಿಯಾಗಿದ್ದು, ಕನ್ನಡದಲ್ಲಿ ಆ ಒಂದು ನನ್ನ ಕಾಲೇಜಿನಲ್ಲಿ ಹೋದಾಗ ನಾನು ಒಂದು ಇಂಜಿನಿಯರಿಂಗ್ ಪದವಿಯನ್ನು ಪಡೆದುಕೊಂಡಿದ್ದು ನನಗೆ ಖುಷಿಯಾಗಿಲ್ಲ. ಅವತ್ತು ಹಚ್ಚಿದಂತ ಆ ಕನ್ನಡದ ಧ್ವಜ ಇವತ್ತು ಪ್ರತಿ ವರ್ಷವೂ ಕೂಡ ಏನು ಅಖಿಲ ಭಾರತ ಕರ್ನಾಟಕದಲ್ಲಿ ಇರುವಂತ ಈ ಒಂದು ಕನ್ನಡದ ಒಂದು ರಾಜ್ಯೋತ್ಸವ ಉತ್ಸವ ಪ್ರತಿ ವರ್ಷ ಕೂಡ ಅದ್ದೂರಿಯಾಗಿ ನನ್ನ ಕಾಲೇಜಲ್ಲಿ ನಡೀತಾ ಇದೆ ಅಂತ ಹೆಮ್ಮೆ ನನಗೆ ಆತ್ಮೀಯ ಸ್ನೇಹಿತರೆ. ಯಾಕೆ ಇದನ್ನ ಹೇಳ್ತಾರೆ ಅಂದ್ರೆ, ಗಾಂಧೀಜಿ ಹೇಳ್ತಾರೆ, "Be the change what do you want to see in the world." ಜಗತ್ತಿನಲ್ಲಿ ಏನು ಬದಲಾವಣೆಯನ್ನು ನೀನು ಕಾಣಬೇಕಂತೀಯೋ ಅದು ನಿಮ್ಮಿಂದಲೇ ಪ್ರಾರಂಭವಾಗಲಿ ಅಂತ. ಅವತ್ತು ಆ ಜ್ವಾಲೆ ಹಚ್ಚಿಬಿಟ್ಟಿದ್ದೇವೆ ಆತ್ಮೀಯ ಸ್ನೇಹಿತರೆ. ಯಾಕೆ ಇವತ್ತು ಇಷ್ಟೊಂದು ಆಕ್ರೋಶವಾಗಿ ಪ್ರತಿಯೊಂದು ಜ್ವಲಂತವಾದ ಉದಾಹರಣೆಗಳನ್ನು ಕೊಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಈ ಒಂದು ಸಂಘಟನೆ ಕೇವಲ ಈ ಕೆ ಎ ಎಸ್ ಪರೀಕ್ಷೆಗೋಸ್ಕರ ಅಂತಲ್ಲ, ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸಬೇಕಾದ್ದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಹಾಗಿರೋದ್ರಿಂದ ರಾಜ್ಯದ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯನವರನ್ನ ಅನ್ವರ್ಥಕ ನಾಮದಿಂದ ನಾವು ಕನ್ನಡದ ರಾಮಯ್ಯ ಅಂತ ಕರಿತೀವಿ. ಆ ಕನ್ನಡದ ರಾಮಯ್ಯ ನಿಜವಾಗ್ಲೂ ಇದೇ ಕೆಲವು ದಿನ ಹಿಂದೆ ನೋಡಿದ್ರಿ, ವಿಜಯನಗರ ಜಿಲ್ಲೆಯಲ್ಲಿ ಬಹುದೊಡ್ಡ ಒಂದು ಸಭೆ ನಡೀತಾ ಇರುವಾಗ ಒಬ್ಬ ಆ ಜಿಲ್ಲೆಯ ಜಿಲ್ಲಾಧಿಕಾರಿಯನ್ನ ಯಾವ ರೀತಿಯಾಗಿ ನಡೆಸ್ಕೊಂಡ್ರು ಅಂತ ನೀವೆಲ್ಲ ಕಣ್ಮುಂದೆ ಕಂಡಿದ್ದೀರಾ. ಅವತ್ತು ಅವತ್ತು ಜಿಲ್ಲಾಧಿಕಾರಿ ಅನ್ಸಿರ್ಬೇಕು, ಥು, ಈ ಕಾರಣಕ್ಕೋಸ್ಕರ ನಾನು ಜಿಲ್ಲಾಧಿಕಾರಿ ಆಗಿದ್ದು, ನಾನು ಜಿಲ್ಲಾಧಿಕಾರಿ ಆಗೋದು ಬೇಡ, ನಾನು ಎಂ ಎಲ್ ಎ ಆಗ್ಬೇಕು, ನಾನು ಎಂ ಪಿ ಆಗ್ಬೇಕು, ನಾನು ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, ಅವಾಗ ಮಾತ್ರ ಮೌಲ್ಯ ಸಿಗುತ್ತೆ. ನಾನು ಕೆ ಎ ಎಸ್ ಆಫೀಸರ್ ಆದ್ರೆ, I A S officer ಆದ್ರೆ ಮೌಲ್ಯ ಸಿಗೋದಿಲ್ಲ ಅಂತ ಆ ಒಂದು ದುರ್ಘಟನೆಯನ್ನು ನಾವು ಕಂಡಿದ್ದೇವೆ ಕಣ್ಣಿಂದ.
ಹಾಗಾಗಿ ಆತ್ಮೀಯರೇ, ಈ ಒಂದು ಇಡೀ ಒಂದು ಸಂಘಟನೆ ಇವತ್ತು ಮಾಡ್ತಾ ಇರೋದೇನಪ್ಪಾ ಅಂದ್ರೆ, ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಸೂಚನೆಗಳಂತ ಕೊಟ್ಟಿರುತ್ತೆ. ಆ ಸೂಚನೆ ಏನಿರುತ್ತೆ ಗೊತ್ತಾ? ನೀವು ಕನ್ನಡ ಮಾಧ್ಯಮದಲ್ಲಿ ಓದಿದಂತ ಪ್ರಶ್ನೆಗಳು ನಿಮ್ಗೆ ಅರ್ಥವಾಗದಿದ್ದರೆ ನೀವು ಯಾವುದನ್ನ ನೋಡಿ, ಯಾವುದನ್ನ ನೋಡಿ ಇಂಗ್ಲಿಷ್ ಮತ್ತೆ ಥೂ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ್ಲಾ. ಆಚಾರ್ಯ ವಿನೋಬ ಭಾವೆ ಹೇಳ್ತಾರೆ, ಕನ್ನಡ ಅದು ಜಗತ್ತಿನ ಭಾಷೆಗಳ ರಾಣಿ ಅಂತ. That is a queen of the world ಅಂತ ಒಂದು ಭಾಷೆಗೆ ನಿಮಗೆ ಕನ್ನಡದಲ್ಲಿ ಶಬ್ದ ಭಂಡಾರವಿಲ್ವ? ನಮಗೆ ಅದ್ಭುತವಾದ ಶಬ್ದ ಭಂಡಾರ ಇದೆ. ಯಾವ ಇಂಗ್ಲಿಷ್ ಬಗ್ಗೆ ಮಾತಾಡ್ತೀವಲ್ಲ, ಅದಕ್ಕೆ ಮೂಲ ಲಿಪಿ ಇಲ್ಲ, ಲ್ಯಾಟಿನ್ ಭಾಷೆಯಿಂದ ಅದು ಲಿಪಿಯನ್ನು ತೆಗೆದುಕೊಂಡಿದೆ. ಯಾವುದು ರಾಷ್ಟ್ರೀಯ ಭಾಷೆ ಅಂತ ಹಿಂದಿ ಹೇಳ್ತೀವಲ್ಲ, ಆ ಹಿಂದಿಗೂ ಕೂಡ ಏನಿಲ್ಲ, ಮೂಲ ಲಿಪಿ ಇಲ್ಲ, ಅದು ದೇವನಾಗರಿ ಲಿಪಿ ಇದೆ. ಆದ್ರೆ ನನ್ನ ಹೆಮ್ಮೆಯ ಕನ್ನಡ ಇದೆ, ಅದಕ್ಕೆ ಲಿಪಿನೂ ಇದೆ, ಭಾಷೆನೂ ಇದೆ. ಹಾಗಾಗಿ ಎರಡ್ ಸಾವಿರದ ಐನೂರು ವರ್ಷಗಳ ಹಿಂದೆ ಹುಟ್ಟಿದಂತ ಈ ಒಂದು ಕನ್ನಡದ ರಾಜಮನೆತನ, ಕದಂಬರ ಬೇರು ಬೀಜ ಹಾಕಿದಂತ ಈ ಕನ್ನಡವನ್ನ ನಾವು ಇವತ್ತು ಅವಮಾನಗೊಳಿಸ್ತಾ ಇದೀವಿ ಅಂದ್ರೆ ಹೇಗೆ ನಮ್ಮ ಮುಂದಿನ ಪೀಳಿಗೆ ಕನ್ನಡ ಶಾಲೆಗೆ ಸೇರ್ಬೇಕು, ಕನ್ನಡವನ್ನು ಓದ್ಬೇಕು, ಕನ್ನಡದಲ್ಲಿ ಆ ಭಾಷಾ ಪ್ರೇಮ ಬೆಳೆಸ್ಬೇಕು ಹೇಗೆ ಸಾಧ್ಯ ಆಗುತ್ತೆ? ಹಾಗಾಗಿ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಕಾಂತ್ ಕುಮಾರ್ ಅವರ ಸ್ನೇಹಿತರ ಜೊತೆಗೂಡಿ ಇವತ್ತು ಈ ಸಂಘಟನೆ ಇವತ್ತ ರಾಜ್ಯದ ಪ್ರತಿಯೊಬ್ಬ ಬಡವ, ದೀನ ದಲಿತ, ಹಿಂದುಳಿದಂತ ಅಸಹಾಯಕರಿಗೆ ಅಂತೆಲ್ಲ ಆನೆ ಬಲವನ್ನು ನೀಡಿದೆ. ಅವರಿಗೆ ಒಂದು ಜೋರ ಚಪ್ಪಾಳೆಯನ್ನ ತಾವು ಕೊಡಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೇನೆ. ಯಾಕೆಂದ್ರೆ ಕಾಂತ್ ಕುಮಾರ್ ಅವರೇನೋ ಕೋಟ್ಯಾಧೀಶರ ಮನೆಯಲ್ಲಿ ಹುಟ್ಟಿದ ಮಗ ಅಲ್ಲ, ಅಥವಾ ಮಹಾನ್ ದೊಡ್ಡ ರಾಜಕಾರಣಿಗಳ ಮಗ ಹುಟ್ಟದಲ್ಲ. ಅತ್ಯಂತ ಬಡತನದಲ್ಲಿ ಹುಟ್ಟಿ ಯಾವತ್ತೂ ಹೇಳ್ತಾರಲ್ಲ, ಕನ್ನಡ ನಾಡಿನ ಜನರಿಗೆ ಅಂತಲ್ಲ ಈ ಕಷ್ಟ, ಸಮಸ್ಯೆ, ನೋವು, ಅವಮಾನ ಆಗ್ತಿರೋದನ್ನ ನೋಡಿ ನಾನೇ ಸುಮ್ ಕುತ್ಕೊಂಡ್ಬಿಟ್ರೆ ಹೇಗೆ, ನನ್ನ ಜೀವನ ಸರ್ವನಾಶ ಆದ್ರೂ ತೊಂದರೆ ಇಲ್ಲ, ನೂರಾರು ಸಾವಿರಾರು ಕನ್ನಡಿಗರಿಗೆ ನ್ಯಾಯ ಕೊಡಿಸ್ಕೊಟ್ರಲ್ಲ, ಅವ್ರಿಗೆ ಮತ್ತೊಂದು ಜೋರ ಚಪ್ಪಾಳೆಯನ್ನ ನೀವು ಈ ಮೂಲಕ ಕೊಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ನೀವು ನೋಡಿದ್ರಿ, ಸಾಧನಾ ಅಕಾಡೆಮಿಯಿಂದ ಮಂಜುನಾಥ್ ಗುರುಗಳು ಏನ್ ಕೊಟ್ಟಿದ್ದಾರೆ ಅಂದ್ರೆ, ನಾವು ಎರಡ್ ಸಾವಿರದ ಇಪ್ಪತ್ತೈದರ ಒಬ್ಬ ಯುವ ನಾಯಕ ಯಾರು ಕರ್ನಾಟಕ ಅಂತ ಎಲ್ಲ ಕಡೆಯಿಂದ ನಾವು ವಿಶ್ಲೇಷಣೆ ಮಾಡಿದಾಗ ನಮ್ಮ ಕಣ್ಣು ಮುಂದೆ ಬಂದಿದ್ದು ಸುಮಾರು ಎರಡು ಮೂರು ವರ್ಷಗಳಿಂದ ಅಂತಲ್ಲ, ಕನ್ನಡ ನಾಡು ನುಡಿ ಸಂಸ್ಕೃತಿ ಕನ್ನಡಿಗರ ಒಂದು ಧ್ವನಿಯಾಗಿ ನಿಂತ್ಕೊಂಡಿರುವಂತಹ ಕಾಂತ್ ಕುಮಾರ್ ಆಯ್ಕೆ ಮಾಡಿದೀವಿ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ನಿಮ್ಮೆಲ್ಲರ ಪ್ರಶ್ನೆ ಇದೆ, ಏನು ರಾಜಕಾರಣಿಗಳ ಮಕ್ಕಳು ಮಾತ್ರ ರಾಜಕಾರಣಿ ಆಗ್ತಾರೆ, ಆದ್ರೆ ಆ ಮಕ್ಕಳಿಗೆ ಓಟ್ ಹಾಕೋರು ನಾವೇ ಅಲ್ವಾ? ಅಲ್ಲ, ಭ್ರಷ್ಟಾಚಾರದಿಂದ ಮಾತ್ರ ರಾಜಕಾರಣಿಗಳಾಗ್ತಾರಲ್ಲ, ಎಂ ಎಲ್ ಎ ಎಂ ಪಿಗಳಾಗ್ತಾರೆ. ಆ ಭ್ರಷ್ಟಾಚಾರ ನಡೆದಿದ್ದು ಯಾರಿಂದ? ನಮ್ಮಿಂದ ಅಲ್ವಾ? ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಇವತ್ತು ನನಗೆ ಮೂವತ್ತೈದು ವರ್ಷ. Gurudev ಸುಭಾಷ್ Balundagi ಓದಿದ್ದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಇವತ್ತು ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಮೂರು ಲಕ್ಷ ವಿದ್ಯಾರ್ಥಿಗಳಿಗೆ, ಕನ್ನಡ ಮಾಧ್ಯಮದಲ್ಲಿ ಓದುವಂತ ವಿದ್ಯಾರ್ಥಿಗಳಿಗೆ ಹಳ್ಳಿ ಹಳ್ಳಿಗೆ ಹೋಗಿ ತರಬೇತಿಯನ್ನು ಕೊಟ್ಟು ಬಂದೇನೆ ಆತ್ಮೀಯ ಸ್ನೇಹಿತರೆ, ಕನ್ನಡ ಭಾಷೆ ಉಳಿವಿಗಾಗಿ.
ಹಾಗಂತೇಳಿ ನಮ್ಗೆ ಇಂಗ್ಲಿಷ್ ಬರೋದಿಲ್ಲ ಅಂತಲ್ಲ. I can talk very well in English. ಆದ್ರೆ ಕನ್ನಡ ಉಳಿಸ್ಬೇಕಾದದ್ದು, ನನ್ನ ತಾಯಿ ಐದ್ನೂರು ರೂಪಾಯಿ ಬಟ್ಟೆ ಹಾಕೊಂಡ, ಸೀರೆ ಹಾಕೊಂಡ ಅಂತ ಹೇಳಿ ನನ್ನ ತಾಯಿಯನ್ನು ಕಡಿಮೆ ಕಾಣಕ್ಕಾಗುತ್ತಾ? ಇನ್ನೊಬ್ಬರ ಸ್ನೇ- ಸ್ನೇಹಿತರ ತಾಯಿ ಹತ್ತು ಸಾವಿರ ಬಟ್ಟೆ ಹಾಕೊಂಡ ಅಂತ, ನನ್ನ ತಾಯಿ ಅದು ನನ್ನ ತಾಯಿ. ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಕನ್ನಡ ಭಾಷೆ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕಾದ್ರು ಪ್ರತಿಯೊಬ್ಬ ಕನ್ನಡಿಗನ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಇದ್ದೇನೆ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಎಲ್ಲಿವರೆಗೆ ನಾವೆಲ್ಲ ಒಂದು ಆ ಹೋರಾಟದ ಜ್ವಾಲೆಯನ್ನ ನಾವು ಹಚ್ಚಿಕೊಳ್ಳುವುದಿಲ್ಲೋ ಅಲ್ಲಿವರೆಗೆ ಏನಾಗೋದಿಲ್ಲ ಅಂದ್ರೆ ಈ ಒಂದು ಕನ್ನಡದಲ್ಲಿ ಕರ್ನಾಟಕದಲ್ಲಿ ಬದಲಾವಣೆ ಗಾಳಿ ಬೀಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮುಂಬರುವಂತ ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ಗೆ ಯಾರು ಬಡವರು, ದೀನ ದಲಿತರು ಆ ಕನ್ನಡ ನಾಡುನುಡಿಯ ಬಗ್ಗೆ ವಿಶೇಷವಾದ ಕಾಳಜಿ ಉಳಿದರೋ ಅಂತವರು ಕೂಡ ವಿಧಾನಸಭೆಯಲ್ಲಿ ಎಂ ಎಲ್ ಎ ಆಗಿ ಬರ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೇನೆ. ಅದು ಆಗ್ಬೇಕಾದ್ರೆ ಹಣ ಹೆಂಡದ ಮುಖವನ್ನು ನೋಡದೆ ಒಬ್ಬ ಪ್ರತಿಭಾವಂತ ರಾಜಕಾರಣಿಯನ್ನ ನಾವು ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ತಂದಾಗ ಮಾತ್ರ ಬದಲಾವಣೆ ಆಗುತ್ತದೆ ಹೊರತು ಇಲ್ಲದಿದ್ದರೆ ಅದೇ ಹಾಡು ಅದೇ ರಾಗ ಆಗ್ಬಿಡುತ್ತೆ. ಹಾಗಾಗಿ ಆತ್ಮೀಯ ಸ್ನೇಹಿತರೆ, time and tide wait for ಅನ್ನೋ ಹಾಗೆ ತುಂಬಾ ಜನರು ಇನ್ನೂ ಕೂಡ ವಿಶೇಷವಾದಂತಹ ಚಿಂತನೆಗಳು ಹಚ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಅಮೂಲ್ಯವಾದ ಅವಕಾಶವನ್ನ ನೀಡಿದಂತಹ ಈ ಒಂದು ಸಂಘಟನೆಗೆ ನನ್ನ ಇಡೀ ರಾಜ್ಯದ ಕನ್ನಡಿಗರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದ ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ. ಧನ್ಯವಾದಗಳು.
ಈ ಹೋರಾಟದ ಭಾಗವಾಗಿ ಸಾಧನಾ ಅಕಾಡೆಮಿಯಿಂದ ಬಂದಿದ್ದಂತ Gurudev Balundagi ಸರ್ ತಮ್ಮ ಆಕ್ರೋಶ ಭರಿತವಾದಂತ ಹಾಗೆ ಕನ್ನಡ ಪರ ಅಭಿಮಾನವನ್ನ ಹೇಗೆ ತಾವು ಬೇರೆ ಬೇರೆ ರಾಜ್ಯಾದ್ಯಂತ ಪ್ರಸರಿಸಿದ್ದು, ಹಾಗೆ ತಮ್ಮ ವೃತ್ತಿ ಜೀವನದಲ್ಲೂ ಕೂಡ ಹೇಗೆ ಕನ್ನಡಕ್ಕೆ ಮೊದಲ ಪ್ರಾಧಾನ್ಯತೆಯನ್ನು ನೀಡಿದ್ದೇನೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಕನ್ನಡ ಅನ್ನೋದು ಕೇವಲ ಭಾಷೆಯಲ್ಲ, ಅದಕ್ಕೊಂದು ಬಹುದೊಡ್ಡ ಇತಿಹಾಸ ಇದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತು. ಆದ್ರೆ ಅದ- ಅದರ ಉಳಿವಿಗಾಗಿ ನಾವೇ ಪ್ರಯತ್ನ ಮಾಡಲ್ಲ, ಕನ್ನಡ ಭಾಷೆಯನ್ನ ನಮ್ಮ ರಾಜ್ಯದಲ್ಲೇ ನಾವು ಕೊಲ್ತೀವಿ ಅಂತಂದ್ರೆ ಇದಕ್ಕಿಂತ ಹೇಯ ಕೃತ್ಯ ಮತ್ತೊಂದಿಲ್ಲ ಅಂತ ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಹಾಗೆ ಮುಂದಿನ ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ಬಂದಿರುವಂತ.